ಹೇಳಿಕೊಳ್ಳಿ.
ನಮೋ ನಮೋ ರಾಜರೇಂದ್ರ ಸ್ವಾಮಿ.
ನಿನಗೆ ಅಷ್ಟಾತರಾಗಲಿರುವ ದೂತನೇ. ಹೇಳ್ತಾರೆ
ಮುಂದಾರು ಹೇಳ್ತೀನಿ ಕೇಳುವಂತ ನಾವು.
ಅದೇನು ಬಂದ್ರೆ ಬಿಡ ಚಂದ್ರದಿಂದ ಹೇಳುವಂತ.
ನನ್ನನ್ನು ಕರೆಸಿದ ಕಾರಣ ಏನು ಇರುವುದು ರಾಜೇಂದ್ರ?
ಕಂಡೆತ್ತಿ ಹೋದರು, ಅವರ ಗತಿ ಏನಾಯ್ತು ಎನ್ನುವರೆಗೆ ತಿಳಿದಿಲ್ಲ. ನಿನಗೇನಾದರೂ ತಿಳಿದರೆ ಹೇಳುವ.
ಮಹರ್ಶಕ್ತಿ ಬಾಯಿಗೆ ತುತ್ತಾದರಂತೆ ಏನಗತಿ ರಾಜ?
ಇದೇ ಚಮತ್ಕಾರವು. ಮೂರು ಲೋಕದೊಳಗೆ ನಮಗೆ ಎದುರಾಗಿ ನಿಂತವರು ಯಾರು ಕಾಣಲಿಲ್ಲ.
ಏ ಯಾರು ಇದ್ದಿದ್ದಿಲ್ರಿ?
ಯಾವದೋ ಒಂದು ಭೂದೇವಿ ಬಂದು ನಮ್ಮ ರಕ್ತತನವನ್ನು ಹೊಕ್ಕು ನಾಶ ಮಾಡ್ತಾ ಕುಳಿತ ಮೇಲೆ ಅಂದರೆ ನಾವು ಉಳಿಯೋದು ದುರ್ಲಭವು.
ಏ ಏನದ ನನಗೆ ಗೊತ್ತಿಲ್ಲ.
ಬಹಳ ಬಲಿಷ್ಠರು ಇವರ ಕೊಂದ ಮೇಲೆ ಇವಳ ಹೆಂತ ಹೇಗೆ ತಾಗಿರಬಹುದು ಹೇಳಲೆ.
ಏ ಬಾ ಬಲಿಷ್ಠನ್ರಿ. ಹಾ ಇಲ್ರಿ.
ಹೋಗಿ ಜಾಗೃತಿಯಿಂದ ಏನ ಮಾತ್ರ ಅಲ್ಲ ಶಕ್ತ್ಯಾಸುರವನ್ನು ಕರೆತಂದು ಭೇಟಿ ಮಾಡ್ತಾ ಸಾರಥಿ ಅತಿ.
ಆ ಹೇಳ್ತಾರೆ.
ನಮ್ಮನ್ನು ಕರೆಸಿದ ಕಾರಣವೇನು ರಾಜ?
ನಿಮ್ಮನ್ನು ಕರೆಸಿದ ಕಾರಣವೇನೆಂದರೆ, ಪೂರ್ವದಲ್ಲಿ ಕಂಡ ಸ್ತ್ರೀಗಳು ದೇವತೆಗಳ ಮರೆಯನ್ನು ಕೇಳಿ ನಮ್ಮ ರಕ್ಕಸರ ಕುಲಕ್ಕೆ ವೈರಿಯಾಗಿ ಬಂದರು. ಅವಳನ್ನು ಹಿಡಿದು ತರುವುದಕ್ಕೆ ಹಸಿರಾಮವದಾಕರನ್ನು ಕಳಿಸಿದ್ದೆನು. ಅವರವಳ ಕೈಗೆ ಮರಣ ಹೊಂದಿದರು. ಏನು ಮಾಡಲಿ? ತಂದು ಎನ್ನ ಸನ್ನಿಧಳು ತಂದು ನಿಲ್ಲಿಸುವಂತಾರೆ ಮಂತ್ರಿಗಳೇ ಮಂತ್ರಿಗಳು.
ನಮ್ಮೆಲ್ಲರ ಎದುರಿನಾದ ಮಹಿಷಾಸುರ ಮಹಾರಾಜನೇ ಕೇಳು. ಬಲವಾದ ಅಗ್ರಭಾವದಾಕ್ತರು ಈ ಹಂಗಸಿನ ಹಸ್ತದಿಂದ ಮರಣ ಹೊಂದಿದ ಮೇಲೆ ನಾವೆಂದು ಸ್ವಾರ್ಥಕವೇನು? ಈಗ ನನಗೆ ಅಪ್ಪಣೆಯನ್ನು ಕೊಡು. ಅಲಲಲಲಲಲಲಲಲ, ಆ ಹೆಣ್ಣಿನ ಬಲವನ್ನು ಮಣ್ಣು ಮುಕ್ಕಿಸಿ ಬಿಡುವೆನು. ಇಲ್ಲವೇ ನಿನ್ನ ಜನ್ಮಕ್ಕೆ ಧಿಕ್ಕಾರವಾಗಲಿ. ಈ ಕ್ಷಣ ಮಾತ್ರದಲ್ಲಿ ಅವಳನ್ನು ಹಿಡಿದು ತಂದು ಕೊಡುವೆನು. ನಿನ್ನ ತೊಡೆಯ ಮೇಲೆ ಕೂಡಿಸೆನು. ರಾಜೇಂದ್ರ ಸತ್ಯ ಸಾಂದ್ರ.
ಕೇಳು, ನಿನಗೆ ನನ್ನ ಪುಣ್ಯದ ಆಶೀರ್ವಾದವಿರಲಿ.
ಹೇ! ಹೇ!
ನೀನು ತಡ ಮಾಡಿದ ತರುಣನಾಗಿರು.
ಹೇ!
ಈಗ ಎನ್ನ ಆಯುಧಗಳನ್ನು ತೆಗೆದುಕೊಂಡು ಹೋಗಿ
ಶಬ್ಬಾಷ್!
ಆ ನಾರಿ ಮಣಿಯನ್ನು ಕೆಂಕೆರಿಸಿ ಭಂಗಗೊಳಿಸಿ ಎನ್ನ ಎದುರುಗಳು ತಂದು ನಿಲ್ಲಿಸು, ಮನಾನಂದಗೊಳಿಸು.
ಹೇ! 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 ಹೇ!
ಕೇಳು, ನೀನು ನನ್ನ ಸ್ಥಾನದಲ್ಲಿ ನಿಂತರಾಗು, ನಾನು ನನ್ನ ಮಂದಿರಕ್ಕೆ ತೆರಳನು.
ಎಲೈ ರಾಕ್ಷಸ, ಅಲಲಲಲಲಲಲ, ಎಲೈ ಸಾರಥಿ, ಇನ್ನೇತಕ್ಕೆ ಲಕ್ಷ್ಯ?
ಓ ಹೇ ರಾಜೇಂದ್ರನೇ, ಏ ಇನ್ಯಾಕೆ
ಜಾಗೃತಿಯಿಂದ ನಮ್ಮ ಸೈನ್ಯ ಕೂಡಿ ಹೋಗಿ ಪೂರ್ವಿಯಾದ ದೇವಿಯ ಬಲವೆಂಬ ಪರ್ವತಕ್ಕೆ ನಾನೇ ಪ್ರಾಯನು.
ಏ ಅಷ್ಟ
ತಡಮಾಡದ ರಥವನ್ನು ಸಾಗಿಸು ಸಾರಥಿ ಅತಿ ಜಾಗೃತ.
ಎಲ್ಲ ಈ ರಕ್ಕಸ.
ನೀನು ಯಾರು? ನಿನ್ನ ಹೆಸರೇನು ಹೇಳು.
ಹಾ
ನಮ್ಮ ತಾಯಿನವನು ಕೊಲ್ಲಿದ ಕಾರಣವೇನು?
ಹಾ
ತ್ರಿಮೂರ್ತಿಗಳಿಗೂ ನಿನಗೂ ಸಂಬಂಧವೇನು?
ಹಾ
ನಿನ್ನ ಸಮಾನ ಸಾಮರ್ಥ್ಯರು ಲೋಕದೊಳಗಿಲ್ಲ.
ಹಾ
ಈಗ ನಿನ್ನ ಸಾಮರ್ಥ್ಯಕ್ಕೆ ಮೆಚ್ಚಿದನು.
ಹಾ
ಎಂದು ನೀನು ಎನ್ನ ಕೈಗೆ ಉಳಿಸಲು ಸಾಧ್ಯವಿಲ್ಲ.
ಹಾ ಎಲ್ಲ ಈ ಭ್ರಷ್ಟ ರಕ್ಕಸ.
ಅಲೇ ಭ್ರಷ್ಟ ಮುಂಡೆ,
ಅಲಲಲಲಲಲ, ಎಲ್ಲ ಈ ಅಧಮ ರಕ್ಕಸನೇ ಕೇಳು,
ಅಲೇ ಭ್ರಷ್ಟ ಮುಂಡೆ ಹೆಂಗಸೆ,
ಈ ಜಗತ್ತಿಗೆ ನಾನೇ ಒಡೆಯರು.
ಶಬ್ಬಾಷ್, ಶಬ್ಬಾಷ್, ಶಬ್ಬಾಷ್.
ತ್ರಿಮೂರ್ತಿಗಳು ನನ್ನನ್ನು ಭಜಿಸುವ ಮಾನಸ ಪುತ್ರರು, ದೇವತೆಗಳು ನನಗೆ ಕಿಂಕರರು.
ಹೇ ಹೇ,
ಅಲಲಲಲ, ಎಲೈ ದುರಾತ್ಮನೇ ಕೇಳು,
ಅಲೇ ಭ್ರಷ್ಟ ಮುಂಡೆ ಹೆಂಗಸೆ,
ಜಗತ್ತಿನ ಪ್ರಾಣಿಗಳು ನನ್ನನ್ನು ಭಜಿಸಿದರೆ
ಶಬ್ಬಾಷ್, ಶಬ್ಬಾಷ್.
ಬೇಡಿದ ಇಷ್ಟಾರ್ಥಗಳನ್ನು ಕೊಡುವೆನು.
ಹೇ,
ಅಲಲಲಲ, ಎಲೈ ಭ್ರಷ್ಟ ಕರ್ಪೂರ,
ಅಲೇ ಭ್ರಷ್ಟ ಮುಂಡೆ,
ನನ್ನ ಹೆಸರು ಶಾಂಭವಿ ಎನ್ನುವರು.
ಹೇ
ನನ್ನಿಂದಲೇ ಉತ್ಪತ್ತಿ ಲೀಲೆ, ನಾಲ್ಕು ವೇದಗಳು ನನ್ನನ್ನು ಕಾಣಬೇಕೆಂದು ಮೊರೆ ಇಡುತ್ತಿರುವರು.
ಹೇ ಹೇ ಹೇ,
ಅಲಲಲಲ, ಎಲೈ ಕೋಳ ರಕ್ಕಸ,
ಅಲೇ ಭ್ರಷ್ಟ ಮುಂಡೆ ಹೆಂಗಸೆ,
ನನ್ನಿಂದಲೇ ಉತ್ಪತ್ತಿ ಲೀಲೆಯಾಗುವುದು.
ಹೇ
ನಾನು ಶ್ರೇಷ್ಠರನ್ನು ರಕ್ಷಿಸುವೆನು, ದುಷ್ಟರನ್ನು ಸಂಹರಿಸುವೆನು.
ಶಬ್ಬಾಷ್, ಶಬ್ಬಾಷ್.
ಅಲಲಲಲ, ಎಲೈ ದುರಾತ್ಮನೇ ಕೇಳು, ದೇವತೆಗಳು ನನ್ನನ್ನು ಭಜಿಸಿ ಅಲಲಲಲ ನಿಮ್ಮನ್ನು ಮತ್ತು ನಿಮ್ಮ ಸ್ವಾಮಿಯನ್ನು ಸಂಹರಿಸಲೆಂದೇ
ಹೇ ಹೇ, ಶಬ್ಬಾಷ್, ಶಬ್ಬಾಷ್.
ನನ್ನನ್ನು ಧ್ಯಾನಿಸಿದರು.
ಹೇ
ಇದು ನಿಶ್ಚಯವೆಂದು ತಿಳಿ, ನಿಮ್ಮನ್ನು ಮತ್ತು ನಿಮ್ಮ ಸ್ವಾಮಿಯನ್ನು ಸಂಹರಿಸದೆ ಬಿಡುವುದಿಲ್ಲ.
ಹೇ, ಶಬ್ಬಾಷ್, ಶಬ್ಬಾಷ್.
ಇದು ನಿಶ್ಚಯವೆಂದು ತಿಳಿ, ಕೊಲ್ಲ ಗೊತ್ತಿ ಮುರಿಯನು ನಿನ್ನ ಹಲ್ಲ.
ಭ್ರಷ್ಟ ಮುಂಡೆ,
ಎಲೈ ಭ್ರಷ್ಟ ರಕ್ಕಸ,
ಏನು ಮಾತನಾಡಿವಿ? ಮೂರು ಲೋಕದಲ್ಲಿರುವರೆಲ್ಲ ನಮ್ಮ ಸೆರೆಮನೆಯಲ್ಲಿರುವರು.
ಆ ಶಹಬ್ಬಾಷ್ ಶಹಬ್ಬಾಷ್!
ಅಂದ ಮೇಲೆ
ಆ
ಜಗತ್ತಕ್ಕೆ ಮಹಿಷಾಸುರ ಸ್ವಾಮಿ ಅನ್ನದೇ ಬೇರಾರಿರುವರು ತೋರು.
ಆ ಆ ಎಲ್ಲ ಈ ರಾಕ್ಷಸ,
ಎಲೆ ನಾರಿ, ನೀನು ನಮಗೆ ಹಗೆಯಾಗಿ ಬಂದಿರುವೆ.
ಆ
ಪಾಪ ಸಂಗ್ರಮ ಮಾಡು.
ಆ ಆ
ಈಗ ನನ್ನ ಸ್ಥಳಗಳನ್ನು ಬಿಡುವೆನು, ಸೈರಿಸು.
ಶಹಬ್ಬಾಷ್ ಶಹಬ್ಬಾಷ್!
ನಿನ್ನ ಜೀವನವನ್ನು ನೀನು ರಕ್ಷಿಸಿಕೋ.
ಆ
ವ್ಯರ್ಥ ಮಾಡು ಭ್ರಷ್ಟ ಮುಂಡೆ, ನನ್ನ ಮರ್ಮವನ್ನು ನೀನೇನು ಕಂಡೆ?
ಅಲಲಲಲಲಲ, ಎಲ್ಲ ಈ ದುರಾತ್ಮನೇ ಕೇಳು,
ಎಲ್ಲ ಭ್ರಷ್ಟ ಮುಂಡೆ ಹೇಗೆಸೆ
ನಿನ್ನ ಪೌರುಷದ ಮಾತುಗಳು ಸಾಕು ಮಾಡು.
ಶಬ್ಬ ಶಬ್ಬ
ಅಲಲಲಲಲಲ, ಯುದ್ಧದೊಳಗೆ ಗೆದ್ದೆಯಾದರೆ ಲೋಕಕ್ಕೆ ನೀನೇ ಶ್ರೇಷ್ಠ ಬಲಿಷ್ಠನೆಂದು ತಿಳಿಯೇನು.
ಶಬ್ಬ.
ಅಲಲಲಲಲ, ಇದರಲ್ಲಿ ನಾನು ನಿಮ್ಮ ಪೌರುಷವೆಂದು ನೋಡುವೆನು. ಮೂರ್ಖ, ನನ್ನಲ್ಲಿ ಬೇಡ ತರ್ಕ. ಎಲೈ ಬಂಡ ರಕ್ಕಸ,
ನೀನು ಬಗಳ ಬೇಡ, ನಿನ್ನ ಮುಡಿಯ ಬಿಡಲು
ಆ ಶಹಬ್ಬಾಷ್ ಶಹಬ್ಬಾಷ್!
ನೀನು ಪ್ರಾಣವನ್ನು ಬಿಡಬೇಕಾಗಿತ್ತು.
ಆ
ಈಗ ಕೈ ತಪ್ಪಿತು ಬಾಣ ಬಿಡುವೇನು ಬಂಡಿ ಮುಂಡೇಶ್ವರಿ.
ಆ ಅಲಲಲಲಲಲ, ಎಲೈ ರಕ್ಕಸ,
ಹೇ ಭ್ರಷ್ಟ ಮುಂಡೆ ಹೆಂಗಸೆ,
ಕಕ್ಕಸದಿಂದ ಉಕ್ಕೇರಿ ಸೊಕ್ಕಿನಿಂದ ಮಾತಾಡಿದ್ರೆ ಸಾರ್ಥಕವೇನು? ನಿನ್ನ ಬಾಣಗಳನ್ನು ಮುರಿದು ಹಾಕಿರುವೆನು. ಅಲಲಲಲಲ, ನನ್ನ ಶರ ಬಾಣಗಳನ್ನು ನಿನ್ನ ಮೇಲೆ ಬಿಟ್ಟಿರುವೆನು. ನಿನ್ನ ಶರವನ್ನು ನೆಲಕ್ಕಿಳಿಸುವೆನು. ದುರುಳ, ಕತ್ತರಿಸಿ ನಿನ್ನ ಕರುಳ. ಎಲೈ ಭ್ರಷ್ಟ ರಕ್ಕಸ,
ತಡಮಾಡದ ವಿತ್ತಕ್ಕೆ ಸಿದ್ಧಳಾಗು.
ತಡ ಮಾಡದಿದ್ದಕ್ಕೆ ನಿಲ್ಲುವಂತವನಾಗು. ವ್ಯರ್ಥವಾಗಿ ಸತ್ತು ಹೋದಿಯಲ್ಲೋ ಚಕ್ಷ, ಆಯಿತು ನಿನಗೆ ಯಮನ ಶಿಕ್ಷ. ಅಲಲಲಲಲ, ಎಲೈ ಸಾರಥಿ, ಈ ರಕ್ಕಸನ ಎಣವನ್ನು ಪರ್ವತದಾಚೆಸೆದು ಬರುವಂತವನಾಗು.
ಓ ಹೇ ಬಾರೆ, ಹಾ ಅಷ್ಟೇ ಮಾಡ್ತೀನಿ.
ಹಾಗೆ ನಮ್ಮ ಇಂದ್ರಾದಿಗಳನ್ನು ಬರಮಾಡುವಂತವನಾಗಲೇ ಸಾರಥಿ, ಅತಿ ಜಾಗ್ರತೆ.
ಅತಿ ಶೀಘ್ರವೇ ಬರಮಾಡ್ತೇನೆ ಬಾರೆ.
ಇನ್ನು ಇಬ್ಬರೇ ಹೋದಾರ, ಎಕ್ಕಡೆ ಎದ್ದು ಹೋಗ್ಬೇಡ್ರಿ.
ಆಯೇ ಅಮ್ಮ ತಾಯಿ, ಎಲ್ಲ ದುಷ್ಟರನ್ನು ಸಂಹರಿಸಿ ರಕ್ಷಿಸಿ ಶರದಿಗಳನ್ನು ಆಡಿಸಿ ಮುಂದೆ ನಿಮಗೆ ಜಯವಾಗಲೆಂದು ಮಂಗಲ ಮಾಡಿದ್ದೆವು.
ಹಾ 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 ನೀ ಕಲ್ಯಾಣವಾಗಲಿ ದೇವ ಮಹಾನುಭಾವ.
ದೇವಿ ಮಹಾನುಭಾವಿ.
ಅಲಲಲಲಲಲಲಲಾಯೇ ಎನ್ನ ಮಕ್ಕಳಿರ, ನನ್ನ ಕಲಾ ಚಮತ್ಕಾರವನ್ನು ನೀವು ಅಂತರಿಕ್ಷದಲ್ಲಿ ನಿಂತು ನೋಡುವರಾಗಿರಿ. ನೀವು ಸಾಗಿರಿ, ನಾನು ನನ್ನ ಸ್ವಸ್ಥಾನವನ್ನು ತೆಳೆಯುವನು ಬಾಲರೇ ಗುಣಶೀಲರೇ.
Hello hello.
ಶಕ್ತಾಸುರನು ಸೈನ್ಯಂ ಕೂಡಿ ದೇವಿ ಅಂತ ಎಡಮುಡಿಯ ಮನಸ್ಸಿದರನ್ನು ಹೋದ ಸಮಾಚಾರವು ಇನ್ನುವರೆಗೆ ತಿಳಿದಿಲ್ಲ. ನಿನಗೇನಾದರೂ ತಿಳಿದರೆ ಸೂಚಿತ ದೂತ.
ರಾಜೇಂದ್ರನೇ, ಯಕ್ಷಾಸುರರ ದೇವಿಗೆ ತುತ್ತಾದನಂತೆ ತೋರು ಮುಂದೇನಾಗತಿ ರಾಜ ರಾಜ.
ಈ ಅಧಮ ರೂಪದಿ ಜಗತ್ತಿಗೆ ನಾನೇ ಸಮರ್ಥೆಂದು ಮೆಚ್ಚಿರುವಾಗ ಈ ಹೆಣ್ಣಿನ ಕೈಯಲ್ಲಿ ಮರಣ ಹೋದ ಮೇಲೆ ಮತ್ತು ನಾನು ಬ್ರಹ್ಮನ ಕುರಿತು ಸಭಾಂಗೈದ ಸಂಪಾದಿಸಿ ತಂದ ವರದ ಪುಣ್ಯದ ಫಲವು ತೀರಿದಂತೆ ತೋರುವುದು. ಈ ಅನ್ನ ಒಡಲೋಳು ಕಡುಚಿಟ್ಟೆ ಶುರುವಾಯಿತು. ಏನು ಮಾಡಲಿ ಸಾರಥಿ ಸಾಧಿಸಲು. ಇಂಥ ಸಮಯದಲ್ಲಿ ಹಾರಿ ಅಂತ ಉದರಕ್ಕೆ ಸಿದ್ಧನಾಗಿರಬೇಕು. ಇರಲಿ ಏಳು ಎಂಟವು ದೇವರ ಕೃಪಾವು ಬಂದೂತ ಬರಲಿ, ಅನುವಾದನಕ್ಕೆ ಬೇಕು. ಜಾಗ್ರತೆಯಿಂದ ಹೋಗಿ ಎನ್ನ ಮಂತ್ರದ ಬಿಡಲನ್ನು ಕರೆಕೊಂಡು ಗಟ್ಟಿ ಮಾಡ್ತಂತ.
ನಿನ್ನ ಮುಖ ಕಬಲು ಕಂದಿ ಕುಂದಳಕ್ಕೆ ಕಾರಣ ಇರಬೇಕು. ನಿನ್ನ ಆಸೆಗೆ ಪ್ರತಿಭಟನಾಗಿ ಎದುರು ಉತ್ತರ ಕೊಟ್ಟವರು ಯಾರುಗಳು? ನಿನ್ನ ಚಿಂತೆ ಸಾಗುತ್ತ ಪುಟ್ಟೆ ನಾನು ಬಂದೆ. ನಿನ್ನ ಚಿಂತೆ ಬಿಟ್ಟು ಶಾಂತನಾಗು. ಇನ್ನು ಮುಂದೆ ತಿಳಿಸು, ಚೆನ್ನಾಗಿ ತಿಳಿಸು.
ದೇವತರ ಪಕ್ಷಪಾತಿ ಯಾವನೋ ನಂಗೆ ಬಂದು ನಮ್ಮ ಬಲ ಸೈನ್ಯವಲ ಸಂವರಿಸಿ ನಡವ ಬರ್ತಾ ಬಂದರು.
ಶಾಬಾಸ್!
ಹಸಿರೋಮಾವನಾಗ್ರ ಚಚ್ಚಾಸುರ ಹಿಂದೆ ಹಿಂದೆ ಯಾದ ಸೈನ್ಯವು ಬಂಧಿಸಿದಳು. ಇದಕ್ಕೇನು ಹೇಳ್ತಾ ಅನುಜ ಭಯಮತ್ತ.
ಮಹಿಷಾಸುರ ಭೂಪತಿ ಕೇಳು, ನಿನಗೆ ಗಗನಕ್ಕೆ ಹಾರುವನೆಂದು ಮತ್ತು ಸೆಳಲು ಕಟ್ಟಿ ನುಂಗುವೆನು. ಎಲ್ಲ ಆಸೆಗೆ ಚದುರು ಮಾಡಿ ಪಕ್ಕದಲ್ಲಿ ಕಾಯದೆ ನಮ್ಮ ಮನಸ್ಸಿನ ದಾಟಲು ನಿಂದಾಗುವುದು. ಅವಳ ಒಡಲು ಇಪ್ಪಾಗು ಮಾಡ್ತಾನೆ ರಾಜ ಹನುಮ ರಾಜ.
ಕೇಳು, ನಿನಗೆ ಜಯವಾಗಲಿ, ಮಂಗಲವಾಗಲಿ.
ಹಾ ಹಾ ಹಾ
ಹೋಗಿ ಬರುತ್ತ ಅನುಜ.
ಸಾರಥಿ, ಇನ್ನು ತಡವಾತಕ್ಕೆ ತಡ ಮಾಡೋ ನಾರಿ ನೆಲಕ್ಕೆ ರಥ ಬಿಡುವಂತ ಸಾರಥಿ ಅತಿ ಶಾಸ್ತ್ರ.
ಆ ಯಾರು? ಏ ಇನ್ನಾಗ್ತಾರ ರೀ?
ಸಾರಥಿ, ನೋಡಿದೆ ಆಗಿದ್ದು ಸಿಂಗದ ವೈಭವನ.
ಆ ಯಾರು? ಏ ನೋಡಿರಲ್ರಿ?
ಓಹೋ, ಇದು ತಿಳಿದುಕೊಂಡು ನಾನೇ ಮಾತಾಡ್ತೀನಿ.
ಏ ಅಷ್ಟೇ ಮಾಡ್ರಿ.
ಇದು ದೂರ ಸಲ್ಲಿನ ಸಾರಥಿ ಅತಿ ಶಾಸ್ತ್ರ.
ಎಲೈ ರಕ್ಕಸ.
ನಮ್ಮ ರಾಕ್ಷಸರ ಕುಲಕ್ಕೆ ಕುಮಾರಿ ರೂಪ ವ್ಯಾಪ್ತಿ ಬಂದಿರುವೆ.
ಆ ಆ
ದೇವತೆಗಳನ್ನು ತಿಂದು ಬಿಡುವೆನು.
ಆ ಶಹಬಾಷ್ ಶಹಬಾಷ್.
ಈ ಜಗತ್ತಕ್ಕೆ ನಿನ್ನನ್ನು ಸುಟ್ಟು ಧ್ವಂಸ ಮಾಡಿಬಿಡೋದು.
ಆ ಆ ಆ ಆ
ಏ ಇಂದ್ರಜಾತಿಯೇ ಕೇಳು, ನಮ್ಮ ಸೆರೆಮನೆ ತಿಂದು ಕೇಳಿದೆ.
ಆ ಎಲೈ ರಕ್ಕಸ.
ಏ ನಾರಿ ಮಣೆ, ನೀನು ಭಗಪಕ್ಷತೆ ಕಪಟ ರೂಪ ತಾಳಿ ನಮ್ಮ ಬಲ ಸೈನ್ಯವನ್ನು ನಾಶಿ ಬಿಟ್ಟಿಯ.
ಆ ಆ ಆ ಆ ಆ
ಭ್ರಷ್ಟ ಮುಂಡೆ ಬಾಯಿಗ ಬರದಿದ್ದರೆ ನಿನ್ನ ಮುಂಗೈಸಿದ
ಆ ಶಹಬಾಷ್ ಶಹಬಾಷ್.
ನೋಡು, ನೋಡಿ ಮಾತನಾಡು.
ಅಲಲಲಲಲಲಲಲಲ, ಈ ರಕ್ಕಸನಾದ ಬಿಡಲನೇ ಕೇಳು, ನಿನ್ನ ಸೊಕ್ಕನ್ನು ಬಿಡದೆ ಪಟ್ಟಣದ ದ್ವಾರಕ್ಕೆ ಕಟ್ಟಿ ಬಿಡುವೆನು.
ಭ್ರಷ್ಟ ಮುಂಡೆ.
ಅಲಲಲಲ, ನಿನ್ನ ಶರಗಳ ಕತ್ತರಿಸಿ ನುಚ್ಚುನೂರು ಮಾಡಿ ಬಿಡುವೆನು. ಅಲಲಲಲಲಲ, ನಾನು ಅಭಿಮಂತ್ರಿಸಿದ ಬಾಣವನ್ನು ಅಪ್ಪಳಿಸಿ ನಿನ್ನ ಮುಖದ ಮೇಲೆ ಬಿಟ್ಟಿರುವೆನು. ಕಣ್ಣೆತ್ತಿ ನೋಡು ಬಂಡ, ಎದ್ದರೆ ನಿನ್ನ ಪ್ರಾಣವನ್ನು ಬಿಡು ದುರುಳ, ಕತ್ತರಿಸಿ ನಿನ್ನ ಶಿರ. ಎಲೈ ರಕ್ಕಸ.
ಸಂಬಂಧ ಕಾರಣಕ್ಕೆ ನಮ್ಮ ಬಲ ಸೈನ್ಯವನ್ನು ನಾಶ ಮಾಡಿಬಿಟ್ಟಿಯ.
ಹಾ ಶಹಬಾಷ್ ಶಹಬಾಷ್.
ನೀನು ತ್ರಿಮೂರ್ತಿಯ ಪಕ್ಷ ವಹಿಸಿ ಹೊರಗಾಯಿದೆ ಎಲ್ಲಾದರೂ ಇದ್ದಕ್ಕೆ ನಿನ್ನನ್ನು ಕಂಡು ಕುದುರೆ ಭ್ರಷ್ಟ ಮುಂದೆ ನಿನಗಾಗಿ ಬೆಂಕಿಯನ್ನು ತೊರೆದು ಮತ್ತು ಗಂಡಗಳು ಕಾಪಾಡಿ
ಹಾ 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 ಶಹಬಾಷ್ ಶಹಬಾಷ್.
ಮತ್ತು ಅಂಡೋಲಿನ ಮೇಲೆ ಬಡ್ಡ ತಲವು ತುಂಡು ತುಂಡು ಮನೆಗೆ ಕಂಡರಸು.
ಹಾ ಶಹಬಾಷ್ ಶಹಬಾಷ್.
ಇಕೋ ಇಕೋ ನನ್ನ ಅಗ್ನಿಅಸ್ತ್ರ ಕೈ ಬಿಟ್ಟಿತ್ತು.
ಆ ಆ ಆ ಆ
ಇನ್ನು ಮೇಲೆ ನಿನ್ನ ಪರಿಣಾಮವು ನಟ್ಟವಿಲ್ಲ.
ಶಹಬ್ಬಾಷ್ ಶಹಬ್ಬಾಷ್.
ನೋಡು, ನಿನಗಾಗಿ ಕೇಳು.
ಅಲಲಲಲಲಲಲಲ ರಕ್ಕಸದಮ,
ಎಲೈ ಪಾಪಾತ್ಮನೇ!
ನಿನ್ನ ಅಗ್ನಿಯ ಅಸ್ತ್ರವಂಶಮನ ಮಾಡಿರುವೆನು.
ಆ?
ಮಣ್ಣು ಹೆಣ್ಣು ಒಂದು ಕೂಗಾಡ್ತಾರೆ, ನಾನು ಗಂಡು ಅಲ್ಲ ಹೆಣ್ಣು ಅಲ್ಲ.
ಆ? ಶಾಬಾಷ್, ಶಾಬಾಷ್!
ನಿಮ್ಮ ಕುಲಕ್ಕೆ ಇಕೋ, ನಿಮ್ಮ ಕುಲಕ್ಕೆ ಹಿಂಸೆ ಎಂದು ತಿಳಿ.
ಆ? ಆ? ಶಾಬಾಷ್!
ಬಂಡ ಆರಿಸುವೆನು ನಿನ್ನ ರುಂಡ.
ಯಾವ ಸಾರಥಿ?
ಓ ಯಾರು ರಾಜೇಂದ್ರರೇ?
ನಾನು ಇವಳ ಮೇಲೆ ಎಷ್ಟು ಶರಮಳೆ ಸುರಿಸಿದರು ಇಷ್ಟು ಹೇಳ್ತಾನ ತ್ರಿಶೂಲ ನಾಶ ಮಾಡಿಬಿಟ್ಟಳ.
ಹಾ ಹೌದಲ್ರಿ?
ಅಯ್ಯೋ, ಎಲ್ಲ ಕೈ ಒಳ ಚಂದ್ರನೇ ಅಂತ ಊರು ತಿಳಿಯುವುದು ತಿಳಿಯಲ್ಲ.
ಹಾ
ಎಲ್ಲ ಈ ರಕ್ಕಸ.
ನಿನ್ನ ಸಾಹಸಕ್ಕೆ ಮೆಚ್ಚಿದನು ಮೆಚ್ಚಿದನು.
ಆ ಶಹಬ್ಬಾಷ್ ಶಹಬ್ಬಾಷ್.
ಇಷ್ಟು ಮಾತ್ರಕ್ಕೆ ನಿನ್ನನ್ನು ಸುಮ್ಮನೆ ತಡೆಯುವುದಿಲ್ಲ.
ಆ ಆ ಆ
ನಿನ್ನ ಜನರು ಕೂಡ ಅದು ಮಹಿಷಾಸುರ ಸನ್ನಿವೇಶಕ್ಕೆ ಏನು ಮಾಡಲಿ, ನಿನ್ನ ಪರಿಣಾಮ ನಿನ್ನ ಅಪ್ಪಣೆಯಿಲ್ಲ.
ಆ ಆ ಆ ಆ ಆ
ಆದರೆ ಈ ಕ್ಷಣದಲ್ಲಿ ನಿನ್ನ ಶಸ್ತ್ರವು ಕತ್ತರಿಸಿ ಬಿಡುವೆನು.
ಶಹಬ್ಬಾಷ್ ಶಹಬ್ಬಾಷ್.
ಲೋಕದಲ್ಲಿ ನನಗೆ ಅಪಕೀರ್ತಿ ಬಂದರೆ ಬರಲಿ, ಕೀರ್ತಿ ನಿನ್ನ ಪಾಲಿಗಿರಲಿ.
ಆ ಆ ಆ
ಬಂದ ಪಾಪ ಬರಲಿ, ನಿನ್ನ ಕೈಗೆ ಅಲಕ್ಷ್ಯ.
ಆ ಆ ಆ ಅಲಲಲಲಲಲಲ ಕಳ್ಳನೇ ಕೇಳು, ನನ್ನ ಕಣ್ಣಿಗೆ ತೃಣದಂತೆ ತೋರುವೆನು.
ನೀನು ಬರಲಿ. ಆ? ಆ?
ನನ್ನನ್ನು ಹಿಡಿದು ನಿನ್ನ ಮಹಿಷಾಸುರ ಸನ್ನಿಧಿಗೆ
ಶಾಬಾಷ್, ಶಾಬಾಷ್!
ಕರೆದೊಯ್ಯುವುದು ಎನ್ನುವುದು ತೋರು.
ಆ?
ಅಲಲಲಲಲ ಅವನಿಗೋ ನಿನಗೋ ನಾನೇ ಮೃತ್ಯು ಎಂದು ತಿಳಿ.
ಆ?
ಈ ಜಗತ್ತವು ನನ್ನ ಅಧೀನದಲ್ಲಿರುವುದು.
ಆ?
ದೇವತೆಗಳ ಮೊರೆ ಕೇಳಿ ನಿಮ್ಮನ್ನು ತಮ್ಮಟ್ಟದಂತೆ ಬಂದಿರುವೆನು.
ಆ? ಆ?
ಅಲಲಲಲಲ ಕೋಳ ರಕ್ಷಸ, ಇದು ನಿಶ್ಚಯವೆಂದು ತಿಳಿ.
ಏ ಕುಲದೇವತೆ! ಆ?
ಜೀವದಾನ ಬೇಡ, ತಮ್ಮನೆ ಹಿಂತಿರುಗಿ ಹೋಗು.
ಆ? ಆ?
ಬೆಟ್ಟ ಬಡಿವೆನು ದುರುಳ, ಕತ್ತರಿಸೆನು ನಿನ್ನ ಕರುಳ.
ಕೆಲವು ಸಾರಥಿ,
ಓ ಏ ರಾಜೇಂದ್ರರೇ,
ಈ ಸ್ತ್ರೀ ಆಡುವ ಮಾತು ಕೇಳಿದೆಯಾ?
ಏ ಕೇಳ್ಕೊತ ನಿಂತೀನಲ್ರಿ?
ನಮ್ಮ ಮಹಿಷಾಸುರ ಕೊಲ್ಲುವಳತೆ, ನನ್ನ ಜೀವನ ಬಿಡುವಳತೆ.
ಹಾ ಏ ಬೇಡಿದ್ ಬಿಡ್ತಾ ಬಿಡ್ರಿ.
ಈ ಜಗತ್ತಕ್ಕೆ ಆ ಸ್ತ್ರೀಗಳೇ ಸ್ವಾಮಿಯಂತೆ.
ಹಾ ಹೌದ್ರಿ?
ಇವಳ ಆಡುವ ಮಾತು ನನಗೆ ನನಗೆ ನಗೆ ಬರುವುದು.
ಹಾ ಹಾ
ಎಲ್ಲ ಈ ಭ್ರಷ್ಟ ರಕ್ಕಸ.
ನಿನಗೆ ಎಷ್ಟು ಹೇಳೋ ಕಾಲಕ್ಕೂ ಬುದ್ಧಿ ಬರಲಿಲ್ಲ.
ಆ ಆ ಆ
ಈಗ ಈಗ ಎನ್ನ ಎನ್ನ ಶಂಕರಾಸನ ಬಿಟ್ಟಿದ್ದೇನೆ.
ಆ ಆ ಆ
ಇನ್ನು ಮೇಲೆ ನಿನ್ನ ಪರಿಣಾಮವು ನೆಟ್ಟಗುಲ್ಲ. ನೋಡು, ನಿನಗಾಗಿ ಹೇಳು.
ಆ ಹೇ ಮಾತಾಯಿ, ರಕ್ಕಸರ ಜಾಲವು ಜಗತ್ತು ಸುಡುತ್ತಾ ಬಂತು.
ಆ ಆ ಆ ಆ ಆ ಆ ಆ
ನಮಗೆಲ್ಲರಿಗೆ ಭಯ ಹುಟ್ಟಿತು. ಈ ರಕ್ಕಸರ ಬಾಧೆಗೆ ನಾವು ಉಳಿದು ದುರ್ಲಭ. ಹೇ ಪರಂಜ್ಯೋತಿ, ಈ ರಕ್ಕಸರ ಅಂಶವನ್ನು ಶಾಂತಿ ಮಾಡಿ ನಮ್ಮನ್ನು ರಕ್ಷಿಸ್ತಾಯಿ ಮಹಾಮಾಯಿ.
ಆ ಆ ಅಲಲಲಲಲಲಲಲ, ಹೇ ದೇವತೆಗಳಿರ, ತಿಲ ಮಾತ್ರ ಸುಮ್ಮನಿರಿ.
ಹ ಹ
ನಾನು ನಿಮಗೆ ಮೊದಲ ಭಯವನ್ನೇ ಕೊಟ್ಟಿರುವೆನು.
ಹ
ನೀವು ನಿರ್ಮಲ ಚಿತ್ತರಾಗಿರಿ.
ಹ
ಬಂದಿದ್ದನ್ನು ಎದುರಿಸುವೆನು.
ಹ
ಅಲಲಲಲ, ಆ ಶಂಕಾಸ್ತ್ರವನ್ನು ನನ್ನ ಶೂಲದಿಂದ ಕತ್ತರಿಸಿ ಬಿಡುವೆನು.
ಹ ಹ.
ನೀವು ಸುಖದಿಂದ ಇರುವಂತರಾಗಿರಿ ಪುತ್ರರೇ, ಸುಖಾಸ್ತರೇ.
ಅಯ್ಯೋ, ಈ ಶರಕ್ಕೆ ಪ್ರತೀಕಾರವಿಲ್ಲ. ಇಂಥ ಶರವನ್ನು ನಿರಂಕಾರ ವಹಿಸಿ ಈ ದುಷ್ಟ ಮುಂದೆ ಕೊಳ್ಳಲಿ ಪದಕವಾಯ್ತು. ಇದಕ್ಕೇನು ಮಾಡಲಿ? ಇದರಲ್ಲಿ ಒಳ್ಳೆಯದು. ಈ ಎಲ್ಲ ಬಲವಾದ ಮುಷ್ಟಿ ಏಟಿನಿಂದ ಮುಂದೆ.
ಅಲಲಲಲಲಲ, ಎಲೈ ರಕ್ಕಸದಮ, ಎತ್ತವ.
ಆ ಆ
ಈ ಅರಣ್ಯ ಎಚ್ಚೆತ್ತಿಸುವುದರಿಂದ ನಿನ್ನನ್ನು ಕತ್ತರಿಸಿ ಬಿಡುವೆನು ಕೋಣ.
ಆ ಆ
ನಿನಗೆ ಬಂತು ಮರಣ. ಎಲೈ ಭ್ರಷ್ಟ ರಕ್ಕಸ, ತಡ ಮಾಡಿದ್ದಕ್ಕೆ ನಿಲ್ಲುವಂತವನಾಗು. ಆ ಆ, ಆ, ಆ.